ಅಕ್ಕ, ಸುನಂದಕ್ಕ, ಹೆಂಗೈತ್ ಸೀರಿ ನೋಡು. ನಮ್ಮ ಯಜಮಾನ್ರು ಜಮ್ಮು ಕಾಶ್ಮೀರದಾಗಿದ್ದ ನನಗಂತ ಕೊಟ್ಕಸಾರ.
ಚಲೋ ಆತು, ಸೀರೆ ಮಾತ್ರ ಭಾಳ ಚಂದ ಐತಿ. ನಿನ್ನ ಮಖಕ್ಕ ಇದು ಕಲರ್ ಒಪ್ತೈತಿ. ಭಾಳ ಚಂದ ಐತಿ ರಶ್ಮಿ ಸೀರೆ.
ಮಾಮರ್ ತಂದ್ ಸೀರಿ ಅಷ್ಟು ಕ್ವಾಲಿಟಿ ಇಲ್ಲ ನೋಡ್. ನಮ್ಮ ಮನೆಯವರು ಕಳ್ಸಿದ ಸೀರೆ ಏನಿಲ್ಲ ಅಂದ್ರೆ ಒಂದ್ 4-5 ಸಾವಿರ ರೂಪಾಯಿ ಸೀರೆ ಐತಲ್ಲ ಅಕ್ಕ.
ಇರ್ಬೇಕವಾ, ನನಗೂ ಸೀರೆ ಒಳಗೆ ಅಷ್ಟೊಂದು ಗೊತ್ತಾಗಂಗಿಲ್ಲ. ಅವು ಕ್ವಾಲಿಟಿ ಹೆಂಗ ಏನೋ ನನಗೆ ಅಷ್ಟೊಂದು ಗೊತ್ತಾಗಂಗಿಲ್ಲ. ಯಾಕಂದ್ರೆ ಅವನ ಎಲ್ಲ ತರ್ತಿಲ್ಲ ಬಟ್ಟಿ ಬರೀ, ನನಗೆ ಈ ಬಟ್ಟಿ ಒಳಗೆ ಗೊತ್ತಾಗಂಗಿಲ್ಲ.
ನನ್ನ ಬರ್ತಡೇ ಇಲ್ಲ, ನಂದು ಏನೇನೂ ಇಲ್ಲ, ಆದ್ರೂ ನಮ್ಮ ಮನೆಯವ್ರು ನನಗಂತೆ ಕೊಡ್ಸ್ ಕಳ್ಸಾರ ಅಕ್ಕ ಸೀರಿನ. ನಮ್ಮ ಮನೆಯವ್ರು ನನ್ನ ಮ್ಯಾಗ ಎಷ್ಟು ಜೀವದಾರಲ್ಲ.
ನಿನ್ನ ಗಂಡ ಅವ ಮತ್ತೆ ಜೀವ ಇರಬೇಕಲ್ಲ. ನೋಡಿ ಅದನ್ನ ಹುಚ್ಚಿಗೆ ಅಂಡಿನ. ಆಕೆಗೆ ಅದನ್ನ ಸೀರೆ ತೋರಿಸಿ ಒಣ ದಿಮಾಕ ಮಾಡಕತ್ತತಿ. ಇಂಥ ಹುಚ್ಚಿಗೆಂಡಿ ಕಟ್ಕೊಂಡು ಎಟ್ಟಂತ ಹೇಗ್ಲಪ್ಪ ದೇವ್ರಿ. ಈಗಿನ ತಿದ್ದಬೇಕಂದ್ರ 3-4 ತಿಂಗಳಿಗೆ ಆಗಂಗಿಲ್ಲವೋ ಯವ್ವ, ಇನ್ನು ವರ್ಷಾನ್ ಗಂಟ್ಲೆ ತಿದ್ದಬೇಕು ಈ ಹೆಣ್ಣಿನ. ಸರಿ ಸರಿ, ಕೆಲಸ ಐತಿ, ನಾ ಹೊಕ್ಕಿನಿ.
<laughs> ಸುನಂದಕ್ಕನ ಹೊಟ್ಟಿ ದಗ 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 ಉರಿಯಾಕತ್ತತಿ. ಈ ಸೀರೆ ನೋಡೋಣ ಮಕ ಅನ್ನೋದು ಹಿಂಗ್ ತಿಂದು ಮಂಗೆ ಆಗಿದ್ಲು. ನನ್ನ ಗಂಡ ತಂದ ಸೀರೆಕಿನ ಇದು ಕ್ವಾಲಿಟಿ ಚಲೋ ಐತಲ್ಲ, ಅದಕ್ಕೆ ಹೊಟ್ಟಿ ಉರಿ. ಈಕಿಗೆ ಬರ್ತಡೇ ಐತೆ ಅಂತೇಳಿ ಈಕಿ ಗಂಡ ಸೀರೆ ಕೊಡ್ಸ್ಯಾನ. ನನ್ನ ಗಂಡ ಏನೇನು ಇಲ್ಲ, ಆದ್ರೂ ನನಗ ಸೀರೆ ಕೊಟ್ಟು ಕಳ್ಸ್ಯಾನ. ನಮ್ಮ ಅತ್ತಿಗೂ ಬಗ್ಗಂತ ಉರ್ದತಿ. ಮಗ ಜಮ್ಮು ಕಾಶ್ಮೀರದಾಗಿದ್ದ ಸೀರೆ ತಂದಾನಂತೇಳಿ ಈಕಿನೂ ಉರ್ಕೊಂಡ್ಲು. ಹಿಂಗ ಉರಿಬೇಕು, ಬರೋಬ್ಬರಿ ಆತ್ ನೋಡು. ನನಗಂಕ್ರು ಭಾಳ ಖುಷಿ ಆತು ನಮ್ಮ ಅತ್ತಿ ನಮ್ಮ ನೆಗೆನಿ ಉರ್ಕೊಂಡಿದ್ ನೋಡಿ.
ಏನವ ಬರೇ ಗಂಡ ತನ್ನ ಸೀರೆ ನೋಡ್ಕೊಂತ ಕುಂದ್ರದ, ಏನ್ ದಗದ ಪಗದ ಮಾಡೋದ ರಶ್ಮಿ?
ತಗದ ಮಾಡ್ತೀನಿ ರೀ ಅತ್ತಿ. ನಮ್ಮ ಅತ್ತಿಗೆ ಅಂಕ್ರು ಜಗ್ಗುರುದ್ ಬಿಟ್ಟತಿ. ಸೀರೆ ಕೊಟ್ ಕಳ್ಸ್ಯಾನ ಮಗ, ಈಕಿ ಹೇಳಾರ್ದ ಕೊಟ್ ಕಳ್ಸ್ಯಾನಂತೆ ಬಗ್ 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 ಉರ್ದತಿ. ಇವರು ಚಲೋ ಕೆಲಸ ಮಾಡಿದ್ರು ನೋಡು, ಅವ್ರ ಮಾವನ ಮನೆಗೆ ಕಳಿಸಿ. ಇಲ್ಲಾಂದ್ರೆ ಇಲ್ಲೇನಾರ ಕಳ್ಸಿದ್ರ ಅಂದ್ರೆ ಮುಗಿದು ಹೋಗಿತ್ತು. ನಮ್ಮ ಅತ್ತಿ ಕೈಯಾಗ ಏನಾದ್ರು ಈ ಸೀರೆ ಸಿಕ್ಕಿತ್ತಂದ್ರೆ ನನಗೆ ಕೊಡ್ತಿದ್ದೀನೇ ಇಲ್ಲ. ಜೀನ್ ಜಿಕ್ಕಾಟದ ಮೊದ್ಲೇಕ ನಮ್ಮ ಅತ್ತಿ.
ದಿವ್ಯ ಶಾಣಕ್ಯತೆ ಅನ್ನೋದು ಗೊತ್ತೈತಿ ಬಾರ ಯವ್ವ ನೀನು.
ಎಲ್ಲ ನಿನ್ನಿಂದ ಆತು. ನಿನ್ನ ಮಾತು ಕೇಳಿ ನಾನು ಬರ್ಬಾದಾದ ಹೋದೆ. ನಾ ಏನಂತ ತಪ್ಪು ಮಾಡಿರೋದು? ಎಲ್ಲ ನೀನು ಒಳ್ಳೇದಕ್ಕ ಮಾಡೀನಿ. ಮತ್ ನನ್ನ ಬೈಯಾಕತ್ತಿ ಏನ್ ನೀನು? ಆ ರೊಕ್ಕ ಡಬಲ್ ಆಗೋದು ನನಗೆ ಗೊತ್ತಿತ್ತ, ನಿನಗೆ ಗೊತ್ತಿತ್ತ? ಅಲ್ಲನ ನೀ ಹೇಳಿಂದ ಅಲ್ಲನ ನಾನು ಇವನ್ನೆಲ್ಲ ರೊಕ್ಕ ಇದು ಮಾಡಿದ್ದು. ನಾನು ನನ್ನ ಬಂಗಾರ ಒತ್ತಿ ಇಟ್ಟು ಅಷ್ಟು ರೊಕ್ಕ ಕೊಟ್ಟು ಮುಚ್ಕೊಂಡಿದ್ನೆ. ನಿಮ್ಮ ಅಮ್ಮನ ಬಂಗಾರ ತುಡು ಮಾಡಿ ಇದನ್ನೆಲ್ಲ ಮಾಡಂತೆ ನಾ ಹೇಳಿದ್ನೇನ? ಇದನ್ನೆಲ್ಲ ಮಾಡಿದ್ದಕ್ಕಲ್ಲ ನಮ್ಮ ಪರಿಸ್ಥಿತಿ ಇವತ್ತಿನ ದಿನ ಹಿಂಗತಿ ಬಂದಿದ್ದು. ಕೈಲಿ ಕಡ್ಡಿ ಮುರಿದು ಹೇಳಿದೆ ಬ್ಯಾಡ ಬ್ಯಾಡ ಅಂತೇಳಿ ನನ್ನ ಮಾತು ಕೇಳಿದ.
ಈಗ ಹೆಂಗ್ ಮಾಡೋದು ಮಮ್ಮಿ? ಹೆಂಗಂದ್ರ ಅಲ್ಲಿ ಹೋಗಿ ಬಡ ಬಡ ಅವನ್ನ ಇದನ್ನ ರೊಕ್ಕ ಇಸ್ಕೊಂಬರೋನ್ ಹೋಗಿ. ಮಮ್ಮಿ ಸಾಯ ಕಡಿಯಾಕತ್ತಾವ ನನಗ, ಇಲ್ಲಿ ನಿದ್ದೆ ಹತ್ತಂಗಿಲ್ಲ, ಹೆಂಗ್ ಮಾಡ್ಲಿ ಮಮ್ಮಿ? ಏನು ಮಾಡಲಿ ನಾನು? ನಿಮ್ಮಪ್ಪ ಒಳಗೆ ಬಂದ್ರೆ ಅಂದ್ರೆ ಕಾಲು ಕತ್ತರಿಸ್ತೀನಿ ಅಂತ ಏನ? ಇವತ್ತು ಇಲ್ಲೇ ನಮ್ದು ಇದ ಬೆಡ್ರೂಮು, ಇಲ್ಲೇ ಬೀಳುದು. ಸರೋಜಿ, ನೀನ ಬೇಕು ಬಾಕಿ ಇದ್ಯಾ? ಬಾ, ನಿಂದು ಏನಾರ ಇದ್ರ ನೀನು ಮಾತಾಡುವ ಬಾ. ನಾನು ನಿನಗೇನು ಅನ್ನಕ್ಕೆ ಬಂದಿಲ್ವ ಸರೋಜಿ? ಚದಾರ ಕೊಟ್ಟೋಗೋಣಂತ ಬಂದೆ. ಚಾಪಿ ಚದಾರ ತಗೋ. ಹಾಲು ಕುಡ್ದಷ್ಟು ಸಂತೋಷ ಆಗೈತೋ ಇಲ್ಲ? ಹ್ಞೂ, ನಿನಗಂಕರು ನನಗೇನಾರ ಆದ್ರೆ ಗಣ ಸಂತೋಷ. ನಾನು ಯಾಕೆ ಸಂತೋಷ ಪಡ್ಲಲ್ಲಿ? ಅಲ್ಲ, ನೀವು ತಪ್ಪು ಮಾಡಬಾರ್ದಿತ್ತ ಅಲ್ಲಲ್ಲಿ. ಅತ್ತೆಯರ ಬಂಗಾರ ತುಡು ಮಾಡಕ್ಕೆ ಎದಕ್ಕೆ ಹೋದ್ರಿ? ನಿಮ್ಮ ಬಂಗಾರ ಎದಕ್ಕೆ ಒತ್ತಿ ಇಟ್ಟು ಹಿಂಗೆಲ್ಲ ಮಾಡಕ್ಕೆ ಹೋದ್ರಿ? ಅಲ್ಲ, ನಿಮ್ಮದು ತಪ್ಪು ಹೋದಿಲ್ಲ.
ವೈನಿ, ಇವಕ್ಕೆಲ್ಲ ಏನು ಮರ್ಯಾದೆ ಐತಿನ? ಇವ್ರು ಕೂಡ ಏನು ಮಾತಾಡ್ತೀರಿ? ಅವಕ್ಕೆ ಏನು ಹೇಳಿದ್ರು ಅಷ್ಟ. ನೀವು ಆಕಿಗೆ ಎಷ್ಟು ತಿಳುವಳಿಕೆ ಹೇಳಿದ್ರು ಆಕಿ ತನ್ನ ಬುದ್ಧಿ ಬಿಡಂಗಿಲ್ಲ. ನಿಮ್ಗ ಅಂತಾಳ ಆಕಿ, ಒಳ್ಳೇದು ಮಾಡಕ್ಕೆ ಹೋದವ್ರಿಗೆ ಮಾತಾಡ್ತಾಳ. ಅಂತಾರಿಗೆ ನೀವು ಚದಾರ ಕೊಡಕ್ಕೆ ಹೋಗಿರ. ನಡ್ರಿ ನಡ್ರಿ, ಇವತ್ತೊಂದಿನ ಬೀಳಿ ಗೊತ್ತಾಗುತ್ತೆ. ಅವ್ರಿಗೆ ಯಾರು ಉಪಕಾರ ಮಾಡುವಂಗಿಲ್ಲ. ಇಬ್ರು ತಾಯಿ ಮಗಳು ಇಲ್ಲೇ ಬೀಳಿ. ಅವನ ರೊಕ್ಕ ತಂದು ಬಂಗಾರ ಮಣಿ ತರು ಮಟ ಇವ್ರಿಬ್ರು ಇಲ್ಲೇ ಬೀಳ್ಬೇಕು. ಹೊರಗೆ ಹಾಕಕತ್ತಿದ್ದೆ, ಅವ್ವ ಬ್ಯಾಡ ಅಂದ್ಲು ಅಂತ ಸುಮ್ಬಿಟ್ಟಿನಿ. ಇಲ್ಲ ಅಂದ್ರೆ ಮಣಿ ಬಿಟ್ಟು ಹೊರಗೆ ಹಾಕಿದ್ದೆ. ಅವನ ಮಕ ನೋಡಿ ಸುಮ್ಮನೆ ಬಿಟ್ಟಿ ನಿಮ್ಮಿಬ್ರು.
ಹೋಲ್ ಬಿಡ್ರಿ, ಏನೋ ಒಂದು ತಪ್ಪಾಗೈತಿ. ನಾಳೆ ಹೋಗಿ ರೊಕ್ಕ ತೊಗೊಂಬರ್ತೀನಿ ಅಂದಾರಲ್ರಿ. ಪಾಪ ಚದಾರಿಲ್ಲ ಏನಿಲ್ಲ, ಅಲ್ಲ ಹೆಂಗೆ ಮಕ್ಕೊಂತಾರಂತ.
ವೈನಿ, ನೀವೆಲ್ಲ ಅವರಿಗೆ ಕರ್ಣೆ ತೋರಿಸ್ತೀರಿ, ಆದ್ರೆ ಅವು ಕರ್ಣೆಗೂ ಲಾಯಕ್ ಇಲ್ರಿ ತಾಯಿ ಮಗಳು. ಸುಮ್ಮನೆ ಅವ್ರ ಬಗ್ಗೆ ಒಟ್ಟ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ನಾಳೆ ಮುಂಜಾನೆ ಎದ್ದು ನೀವು ಎಲ್ಲಮ್ಮ ಗುಡಕ್ಕೆ ಹೋಗ್ಬೇಕು, ಹೋರಿ ಮಕ್ಕ ಹೋರಿ ನೀವು. ಇಂಥವ್ರ ಬಗ್ಗೆ ಒಟ್ಟ ತಲೆ ಕೆಡಿಸ್ಕೋಬೇಡ್ರಿ.
ಅಲ್ಲ, ಕಡೆಗೆ ಚದಾರ ಕೊಡ್ತೀನಿ ರೀ.
ವೈನಿ, ನಾ ಹೇಳೋದು ನಿಮ್ಗೆ ಅರ್ಥ ಆಗುತ್ತೆ ಅಂತ ಅನ್ಕೋತೀನಿ. ದಯವಿಟ್ಟು ಅವ್ರಿಗೇನೋ ಸಹಾಯ ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಮದು ಒಳ್ಳೆ ಗುಣ ಐತಿ. ನಿಮ್ಮ ಒಳ್ಳೆ ಗುಣನ ಅರ್ಥ ಮಾಡ್ಕೊಳುವಷ್ಟು ದೊಡ್ಡತನ ನನ್ನ ಹೆಂಡತಿ ಹತ್ರ ನನ್ನ ಮಗಳ ಹತ್ರ ಇಲ್ರಿ. ಅವಕ್ಕೆ ಏನು ಹೇಳಿದ್ರು ತಲೆಗೆ ಹೋಗಂಗಿಲ್ಲ. ಕ್ವಾಣಗಳಿದ್ದಂಗೆ ಅದಾವ್ರಿ ಅವು ತಾಯಿ ಮಗಳು. ಕ್ವಾಣನ ಮುಂದೆ ಕಿನ್ನೂರಿ ಬಾರ್ಸ್ದಂಗೆ ಇವಕ್ಕೆ ಏನು ಹೇಳಿದ್ರು ನೀವು ಹೋಗ್ಬರ್ರಿ. ನೀವು ಪಾಪ ಬೆಳಗ್ಗೆಯಿಂದ ಹಾಗೆ ಕೆಲಸ ಮಾಡೇ ಮಾಡಿರ್ತೀರಿ, ರೆಸ್ಟ್ ಮಾಡಿ ಹೋಗ್ರಿ. ಮುಂಜಾನೆ ಎದ್ದು ಮತ್ತೆ ನೀವು ಎಲ್ಲಮ್ಮ ಗುಡಕ್ಕೆ ಹೋಗ್ಬೇಕು, ಹೋಗ್ಬರ್ರಿ.
ಹನಿಮಿ, ಇವತ್ತೆಷ್ಟು ಲಗು ಲಗು ದಗದ ಮಾಡಕತ್ತಿ, ಏನ ಸಮಾಚಾರ? ಆಗ ನಾವೆಂದು ಹೋಗಿಲ್ಲ ಬಿಟ್ಟಿಲ್ಲ. ಹಾ, ಅಲ್ಲೇನ್ ಮಾಡ್ತೀಯ? ಸುಮ್ಮನೆ ರೊಕ್ಕ ದಂಡ ಮಾಡ್ಕೊಂಡು ಸುಮ್ಮನೆ ಮನ್ಯಾಗಿಲ್ಲೇ ಮುಗಿಸ್ಬಿಡು. ಏ ನಡಿ, ಯಾಕ ಹಡ್ಲಿಗೆ ತುಂಬಿಸಿದ್ರೆ ಅಷ್ಟ ದೇವ್ರ ಇರ್ತಾವ ನಡಿ ಹೇಳತ್ತ. ನಾ ಎಂದು ಮಾಡೀನಿ ಇಲ್ಲಿ ನೋಡು. ಸುಮ್ಮನೆ ರೊಕ್ಕ ದಂಡ. ಹಾ, ಅವೇನೇನು ದೇವ್ರು ಹಡ್ಲಿಗೆ ತುಂಬಿಸಂತಾವನ? ಅಲ್ಲನ, ಇಲ್ಲಿದ್ದ ಅಲ್ಲಿಗೆ ಹೋಗ್ಬೇಕು, ಎಲ್ಲ ಬುತ್ತಿ ಬುರ್ಲಿ ಎಲ್ಲ ಮಾಡ್ಕೊಂಡು ಹೋಗ್ಬೇಕು. ಅದೆಲ್ಲ ಎದಕ್ಕೆ ಹೇಳತ್ತ? ನಾ ಎಂದು ಮಾಡಿಲ್ಲ, ಬಿಟ್ಬಿಡು, ನೀನು ಮಾಡಕ್ ಹೋಗ್ಬೇಡ. ದೇವ್ರೇನ ನಮ್ಮ ಹತ್ರ ಯಾಕೆ ಬಂದಿಲ್ಲ ಅಂತ ಕೇಳ್ತಾವನ ಹೇಳು. ಎತ್ತಿ, ದೇವ್ರೇನ ಅದನ್ನ ಮಾಡು ಇದನ್ನ ಮಾಡು ಅಂತ ಕೇಳಂಗಿಲ್ಲ. ಆದ್ರ ನಮ್ಮ ಮನೆ ಸಂಪ್ರದಾಯ ಅನ್ನೋದು ಇರ್ತತಲ್ಲ ಎತ್ತಿ, ನಾ ಮಾಡ್ಬೇಕ? ನಮ್ಮನ್ನ ನೋಡ್ಕೊಂಡು ನಮ್ಮ ಮಕ್ಕಳು ಕಲ್ಕೊಂತಾವು. ಹಂಗ ಬಿಟ್ಕೊಂತ ಹೋದ್ರೆ ಬಿಟ್ಕೊಂತ ಹೋದಂಗಾಗತ್ತಲ್ಲ ಎತ್ತಿ. ಯಾ ದೇವ್ರುನು ಅದನ್ನ ಮಾಡ್ರಿ ಇದನ್ನ ಮಾಡ್ರಿ ಅಂತ ಕೇಳಂಗಿಲ್ಲ ನೀ ಹೇಳ್ದಂಗ. ಆದ್ರ ಮನೆತನಕ್ಕ ಒಳ್ಳೇದಾಗ್ಬೇಕಂದ್ರ ಇವನ್ನೆಲ್ಲ ಪದ್ಧತಿನ ಆಚರಿಸ್ಬೇಕೆತ್ತಿ.
ಏನಮ್ಮವ ಹೇಳತ್ತಾಗ ಜಗಲಿ ಮುಂದೆ ಬಡ ಬಡ ಒಂದಿಟ ಅನ್ನ ಮಾಡಿ ಸಕ್ಕರೆ ಹಾಕಿ ನೈವೇದ್ಯ ಹಿಡಿದು ಬಿಡು, ಮುಗಿದು ಹೋತ್ ಅಲ್ಲ.
ಅಯ್ಯ ಶಿವನ, ಅನ್ನ ಹಿಡಿದು ಇದು ಮಾಡಂತ ನೈವೇದ್ಯನ ದೇವ್ರ ಏನಾರ ನಮಗ ಕೊಡ್ರಿ ಅಂತೇಳಿ ಅಂದಿದ್ದು ಅಂದ್ರ ನಮ್ಮ ಅತ್ತಿ ದೇವ್ರನಾರ ಪೂಜೆ ಮಾಡ್ತಿದ್ಲಿಲ್ಲ, ಅವನು ಕಿತ್ತು ಹೊರಗೆ ಹೋಗಿತಿದ್ಲೇನ ಅಂತ ಜಿಪನ್ ಚಿಕ್ಕಾಟಿ ನಮ್ಮ ಅತ್ತಿ. ಅಂದಲೆ ನಮ್ಮ ಮಾವ ಹೇಳಿ ಹೆಸರು ಇಲ್ಲಾರ್ದ ಆ ಬಾಯ ಮಣ್ಣು ಹಾಕಿಸ್ಕೊಂಡು ಹೋತು. ಎತ್ತಿ ನಾ ಏನ್ ಖರ್ಚು ಮಾಡ್ಕೊಂಡು ಹೋಗಂಗಿಲ್ಲ. ಪರವರು ಟ್ರ್ಯಾಕ್ಟರ್ ತಗೊಂಡ್ರ ಆ ಟ್ರ್ಯಾಕ್ಟರ್ನೇ ಹೊಂಟೀನಿ ಎತ್ತಿ. ನಾ ಏನು ಬುತ್ತಿ ಪತ್ತಿ ಮಾಡ್ಕೊಳಂಗಿಲ್ಲ ಎತ್ತಿ. ಹಣ್ಣು ಕಾಯಿ ನೈವೇದ್ಯ ಹಿಡಿಸಿ ಬರ್ತೀನಿ.
ಹಂಗಂದ್ರ ಹೋಗಿ ಬಾ. ಸುಮ್ಮನ ದೇವ್ರು ದಿನ್ರು ಅಂತ ಅಡ್ಡಾಡ್ಕೊಂತ ಕುಂತ್ರ ರೊಕ್ಕ ಹಿಂಗ ನೀರು ಹರಿದಂಗ ಹರಿದು ಹೋಗ್ಬಿಡ್ತಾವ. ಅದಕ್ಕೆ ಹೇಳಿದ್ನಿ. ಎಲ್ಲ ತಯಾರಾತ? ಅಡಿಗೆ ಪಡಿಗೆ ಮಾಡಿದ್ಯಾ? ಹ್ಞೂ ರೀ ಅತ್ತಿ. ಅತ್ತೆ ಸರೋಜಿನ ಕರ್ಕೊಂಡು ಹೋಗೋಣ? ಬೇಡ, ಆಕೆ ಆ ರೊಕ್ಕ ಅದು ತೊಗೊಂಬರ್ಲಿ. ಹಾಂ, ಆಕೆನ ಕರ್ಕೊಂಡು ಹೋಗೋದು ಬೇಡ, ಇಲ್ಲೇ ಬೀಳಿ. ಪಾಪ ಅತ್ತೆ ರಾತ್ರಿಯಿಂದ ಸೊಳ್ಳೆ ಕಡಿಸ್ಕೊಂತ ಇಲ್ಲೇ ಮಕ್ಕೊಂಡಾರ್ರಿ ಅತ್ತಿ. ಅವ್ರು ಮಾಡಿದ ತಪ್ಪು ಅವ್ರಿಗೆ ಅರಿವು ಆಗ್ಬೇಕು. ಅವ್ರನ್ನ ಮನ್ಯಾಗ ಯಾರು ಮಾತಾಡ್ಸಕ್ಕೆ ಹೋಗ್ಬೇಡ್ರಿ. ಇರ್ಲಿ ಇರ್ಲಿ ಅಂತ ಕೈಗಾದೀವಲ್ಲ, ಅದಕ್ಕೆ ತಾಯಿ ಮಗಳಿಗೆ ಸೊಕ್ಕ ಬಂದತಿ. ಸುಮ್ಮನೆ ಇರು ನೀನು, ಗುಂಡೆತನ ಮಾಡಕ್ ಹೋಗ್ಬೇಡ. ಸುಮಿತ್ರಿ ಒಟ್ಟು ಇದನ್ನ ಕಟ್ಟಿದ್ರಲ್ಲ, ಪರವ ತಯಾರಲ್ಲನ? ಪರವ ತಯಾರಾದೇನ್ರಿ? ಅಮ್ಮ ನಾ ತಯಾರಾದೆ. ಸೀರೆ ಉಟ್ಕೊಂಡು ದೊಡ್ಡ ಹಿರಿಯ ಮನುಷ್ಯ ಆಗತ್ತೆ ಕಾಣಕತ್ತಿ. ಸೀರೆ ಭಾಳ ಚಂದ ಐತಿ. ಕೊಳ ಒಂದ್ ಏನಾರ ಹಾಕೋಬೇಕಿಲ್ಲ, ಕೊಳ ಬಣ ಬಣ ಅನ್ನಕತ್ತತಿ.
ಹಾ, ಅದನ್ನ ಚೈತ್ರ ಮೊನ್ನೆ ಜಾತ್ರೆಗೆ ಒಂದ್ ಸರ ತಂದಳ, ಅದನ್ನ ಹಾಕಕತ್ತಿದ್ಲ, ನೀ ಕರೆದಿ ಹಂಗ ಬಂದೆ.
ನಾನು ಎಲ್ಲಮ್ಮನ್ ಕೊಡ ಹೊತ್ಕೊಂಡ್ ಬರ್ತೀನಿ ನಡ್ರಿ. ಇನ್ನು ಹೋಗುನ್ ಹೊತ್ತು ಬಾಳತ್ ನಡ್ರಿ. ಇನ್ನ ಗುಡಿಗೆ ಹೋಗಿ ಆಗ ಹೋಗ್ಬೇಕಲ್ಲ ಇನ್ನು. ನಿಮ್ಮಪ್ಪ ಹೋಗ್ಯಾನಿಲ್ಲ? ಅಪ್ಪ ಮತ್ತ ಟ್ರ್ಯಾಕ್ಟರ್ ಪೂಜೆ ಮಾಡಾಕ ಹೋದ. ನೀವು ಬರ್ರಿ ಒಲಗುನ ಅಂತ ಹೇಳ್ದ. ಬುತ್ತಿ ಗಂಟು ಹೊತ್ಕೊಂಡು ಬರ್ರಿ. ನೀನು ಹೊತ್ಕೋಬೇಡ ಬುತ್ತಿ ಗಂಟು, ಪಾರ ಹೊರಸು. ಆ ಸಾರಿನ ಕ್ಯಾನ ಮಾಡಿಬಿಡು. ಆ ಕಟ್ಟಿನ ಸಾರು ಸುಮ್ಮನ ಇದು ಅನ್ಸಂಗಿಲ್ಲ. ಆ ಕ್ಯಾನ ಐತ್ಲ ಒಂದು, ಆ ಕ್ಯಾನ ತುಂಬ ಹಾಕೊಂಡ್ಬಿಡು ಸಾರನ್ನ. ಅದಕ್ಕೆ ಹಾಳಿ ಹಾಕಿ ಮ್ಯಾಗ ಮುಚ್ಚುಳ್ಕಿ ಮುಚ್ಚು, ಅಂದ್ರ ಅದು ಕ್ಯಾನ ಸುರಂಗಿಲ್ಲ. ಆ ಸುಮಿತ್ರಿ, ಹೋಸಲ ನೋಡಿದಿಲ್ಲ ಯವ್ವ, ಒಟ್ಟು ಸಾರು ಚೆಲ್ಕೊಂಡು ಎಲ್ಲ ಒಟ್ಟು ರದ್ದು ಬದ್ದು ಎಲ್ಲ ಸೀರಿ ಎಣ್ಣೆ ಮುನಿಗಿ ಎಲ್ಲ ಹಾಳಾಗಿತ್ತು. ಈ ಸತಿ ಹೆಂಗೆ ಮಾಡಕ್ ಹೋಗ್ಬೇಡ. ಬೇಸಗ ದಪ್ಪಗ ಒಂದು ಹಾಳಿ ಹಾಕಿ ಗಟ್ಟಿಗೆ ಮುಚ್ಚಿಬಿಡು, ಒಂದು ಪ್ಲಾಸ್ಟಿಕ್ ಹಾಳಿ ಹಾಕಿ. ಅಮ್ಮ ನಾ ಮುಚ್ಚಿಟ್ಟೇನು ತಗೋ. ನಡ್ರಿ ಹಂಗಾದ್ರೆ. ನೀವು ಲಗು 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 ಇವನ್ ತರಿ ನಡ್ರಿ. ಮಾಡಿದ್ದ ಅನುಭವಿಸ್ರಿ ನೀವು. ಅಂದಾಗ ನಿಮಗೆ ಬುದ್ಧಿ ಬರೋದು. ಇಷ್ಟಾದ್ರೂ ಹೆಂಗಾರ ನಿದ್ದೆ ಹತ್ತಿರ್ಬೇಕು ತಾಯಿ ಮಗಳಿಗೆ. ನಾಚಿಗೆಡಿ ಜನ್ಮ, ಮಾನ ಮರ್ಯಾದೆ ಏನಾರ ಇತ್ತಂದ್ರ ಹಿಂಗತಿ ಹಡ್ರ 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 ಹಂದಿಗತೆ ಗೊರಕೆ ಹೊಡೆದು ಮಕ್ಕೊಂತಿದ್ರನ. ಇವಕ್ಕೇನು ಚಿಂತಿನೇ ಇಲ್ಲಲ್ಲ. ಚಿಂತಿಲ್ಲದ ಎಮ್ಮಿ ಸಂತ್ಯಾ ಮೇಲಕ್ಕೆ ಹಾಕ್ತಿತ್ತಂತ ಅಂತ ಚಿಂತಿಲ್ಲದ ಎಮ್ಮಿಗಳು ಇವು ತಾಯಿ ಮಗಳು. ನಡ್ರಿ ಹೋಗು ನಿನ್ನ. ಚೈತ್ರಕ್ಕ, ನೀ ಅಲ್ಲಿ ದೀಪ ಹಚ್ಚಿ ಹೊಳ್ಳಿ ಮನಿ ಬರಕಂತ ನಡಿಯವ. ಅತ್ತೆಯರ ಹೋಗು ಮುಂದಾಗ ಹಿಂಗತಿ ಮಕ್ಕೊಳೋದು ಚಂದ ಇರಂಗಿಲ್ಲ. ಎಬಸ್ಲಿ ಯಾರಿ ಸರೋಜಿನ. ಮನ್ಯಾಗ ಇಷ್ಟೆಲ್ಲ ನಡೆದತಿ, ಆಕೆ ಹೆಂಗಾರ ನಿದ್ದೆ ಹತ್ತಿರ್ಬೇಕು. ಅವ್ರವ್ರ ಇದಿ ಅವ್ರವ್ರನ್ನ ತಿನ್ನೋ ಅಲ್ದಕ್ಕ ಎಬಸ್ ಬೇಡ, ನಡಿ ಹೋಗುನ್ ನಾವು.
ಉದೋ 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 ಎಲ್ಲಮ್ಮ ನಿನ್ನಾಲ್ಕು ಉಧೋ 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 ಜೋಗಳಬಾಯಿ ಸತ್ಯವ ನಿನ್ನಾಲ್ಕು ಉಧೋ ಉಧೋ ಉಧೋ. ಹ್ಞೂ ನಡ್ರಿ, ಇನ್ನ ಗುಡಿಗೆ ಹೋಗಿ ದೀಪ ಹಚ್ಚಿ ಅಲ್ಲಟ್ಟು ಜೋಗ್ ಹಾಕಿ ಹೋಗ್ಬೇಕು ನಡ್ರಿ. ಆಕಿ ಕಿಸಕ್ಕು ಬಾಯಿಗೆ ಹೇಳಿಲ್ಲ ಬಂದ್ಬಿಡ ಅಲ್ಲಿಗೆ ಅಂತೇಳಿ. ಹ್ಞೂ ಹೇಳೈತ್ರಿ, ಹಂಗ ಹನಿಮಿನಿ ಬರ್ತಾ ಅಂತ ಆಕಿಗೂ ಅಲ್ಲಿಗೆ ಬಂದ್ಬಿಡವ ಅಂತ ಹೇಳೈತಿ ನೋಡ್ರಿ. ಹ್ಞೂ ಆತ್ ನೋಡ್ರಿ. ಯವ್ವ ಲಗುನ ಬಿಡ್ಬೇಕಂದ್ರೂ ಆಗ 6 ಗಂಟೆ ಹೊಡೆದ ಬಿಡ್ತೀನಿ ನೋಡು. ಇನ್ನು ಅಲ್ಲಿ ಹೋಗಿ ಮುಟ್ರೊಳಗ 9-10 ಹೊಡಿತೈತಿ ಎಲ್ಲಮ್ಮ ಗುಡ್ಡ ಕಾನೂರೊಳಗ. ನಡ್ರಿ ನಡ್ರಿ. ಉದೋ ಉದೋ ಉದೋ.